ನಮಸ್ತೆ, Chit Chat with Nidhi Kannada ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಶಿಯಾ ಬಟರ್ ಬಗ್ಗೆ ತಿಳ್ಕೊಳ್ಳೋಣ. ಶಿಯಾ ಬಟರ್ ಅಂದರೆ ಏನು, ಅದರ ಅದ್ಭುತವಾದ ಬೆನಿಫಿಟ್ಸ್ಗಳೇನು, ಅದರಿಂದ ಏನೇನೆಲ್ಲ ತಯಾರು ಮಾಡ್ತಾರೆ, ಏನೇನೆಲ್ಲ ತಯಾರು ಮಾಡ್ಬೋದು ನಾವು, ಹಾಗೆಯೇ ಅದರ ಪ್ರೈಸ್ ಎಷ್ಟಾಗುತ್ತೆ, ಇದೆಲ್ಲ ಡೀಟೇಲ್ಸನ್ನು ನೋಡೋಣ. ಅದೆಲ್ಲದಕ್ಕಿಂತ ಮುಂಚೆ ಇದುವರೆಗೂ ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅವರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ನಿಮ್ಮ ಒಂದು ಲೈಕ್ ಅಥವಾ ಒಂದೊಳ್ಳೆ ಕಾಮೆಂಟಿಂದ ನನಗೂ ಕೂಡ ತುಂಬಾ ಮೋಟಿವೇಶನ್ ಸಿಗುತ್ತೆ. ಇದರಿಂದ ನಾನು ನಿಮಗೋಸ್ಕರ ಒಳ್ಳೊಳ್ಳೆ ಕಾಂಟೆಂಟ್ಗಳನ್ನು ಹುಡುಕಿ ತರ್ತೀನಿ ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಮೊದಲಿಗೆ ಶಿಯಾ ಬಟರ್ ಅಂದರೆ ಏನು ಅಂತ ನೋಡೋಣ. ಶಿಯಾ ಬಟರ್ ಅಂದರೆ ಒಂದು ನ್ಯಾಚುರಲ್ ಫ್ಯಾಟ್ ಇದು. ಇದನ್ನು ಶಿಯಾ ಮರದ ಬೀಜದಿಂದ ಎಕ್ಸ್ಟ್ರಾಕ್ಟ್ ಮಾಡ್ತಾರೆ. ಇದನ್ನು ಮಲ್ಟಿಪರ್ಪಸ್ ಪ್ರಾಡಕ್ಟ್ ಅಂತ ಹೇಳ್ಬೋದು. ಯಾಕಂತಂದರೆ ಇದು ತುಂಬಾ ಹೇರಳವಾಗಿ ಗ್ಲೋಬಲಿ ಯೂಸ್ ಮಾಡಲಾಗುತ್ತೆ. ಸ್ಕಿನ್ ಕೇರ್ ಪ್ರಾಡಕ್ಟ್ಸ್ಗಳಲ್ಲಿ, ಹೇರ್ ಕೇರ್ ಪ್ರಾಡಕ್ಟ್ಸ್ಗಳಲ್ಲಿ, ಹಾಗೆಯೇ ಮೇಕಪ್ ಪ್ರಾಡಕ್ಟ್ಸ್, ಬೇಬಿ ಪ್ರಾಡಕ್ಟ್ಸ್ಗಳಲ್ಲೂ ಕೂಡ ಇದನ್ನು ಯೂಸ್ ಮಾಡ್ತಾರೆ. ಇದು ಇಂಡಿಯಾದಲ್ಲಿ ಬೆಳೆಯೋದಿಲ್ಲ. ಇದನ್ನು ಮೋಸ್ಟ್ಲಿ ಆಫ್ರಿಕನ್ ಕಂಟ್ರೀಸ್ಗಳಿಂದ ಅಥವಾ ಗಾನಾ ಇಂಥ ಕಡೆಗಳಿಂದ ಇದನ್ನು ಇಂಪೋರ್ಟ್ ಮಾಡ್ಕೊಳ್ತಾರೆ. ಇದು ಎರಡು ರೀತಿಯಾದ ಬಣ್ಣಗಳಲ್ಲಿ ಅವೈಲೇಬಲ್ ಇರುತ್ತೆ. ಒಂದು ಪೇಲ್ ಯೆಲ್ಲೋ ಕಲರ್, ತಿಳಿ ಹಳದಿ ಕಲರ್, ಅಥವಾ ಆಫ್ ವೈಟ್ ಕಲರಲ್ಲಿ ಇದು ಅವೈಲೇಬಲ್ ಇರುತ್ತೆ, depending on the processing and the region. ಇದು ಎರಡು ರೀತಿಯಾಗಿ ಸಿಗುತ್ತೆ ನಿಮಗೆ, ಒಂದು ರಿಫೈನ್ಡ್ ಫಾರ್ಮಲ್ಲಿ, ಇನ್ನೊಂದು ಅನ್ರಿಫೈನ್ಡ್ ಫಾರ್ಮಲ್ಲಿ. ಯಾವ್ದು ಬೆಟರ್ ಅಂತ ಕೇಳಿದರೆ ಆ್ಯಸ್ ಯೂಶುವಲಿ ನಮಗೆಲ್ಲ ಗೊತ್ತೇ ಇದೆ, ಅನ್ರಿಫೈನ್ಡ್ ಫಾರ್ಮೇ ಯಾವಾಗಲೂ ಬೆಟರ್. ರಿಫೈನ್ಡ್ ಫಾರ್ಮಲ್ಲಿ ಏನಾಗುತ್ತೆ ಅಂದರೆ ರಿಫೈನಿಂಗ್ ಪ್ರಾಸೆಸ್ಸಲ್ಲಿ ಸುಮಾರಷ್ಟು ನ್ಯೂಟ್ರಿಯೆಂಟ್ಸ್ಗಳು ಲಾಸ್ ಆಗುತ್ತೆ. ಅನ್ರಿಫೈನ್ಡ್ ಫಾರ್ಮಲ್ಲಿ ನಿಮಗೆ ಹಂಡ್ರೆಡ್ ಪರ್ಸೆಂಟ್ ಶಿಯಾ ಬಟರ್ನ ಗುಡ್ನೆಸ್ ಸಿಗುತ್ತೆ ಅಂತ ಹೇಳ್ಬೋದು. ಬಟ್ ಒಂದು ಡಿಫ್ರೆನ್ಸ್ ಏನಂತಂದರೆ ರಿಫೈನ್ಡ್ ಫಾರ್ಮಲ್ಲಿ ನಿಮಗೆ ಸ್ವಲ್ಪ ಸ್ಮೆಲ್ ಬೆಟರ್ ಇರುತ್ತೆ, ಟೆಕ್ಸ್ಚರ್ ಬೆಟರ್ ಇರುತ್ತೆ, ಕಲರ್ ಕೂಡ ಸ್ವಲ್ಪ ತಿಳಿಯಾಗಿರುತ್ತೆ. ಅದೇ ಅನ್ರಿಫೈನ್ಡ್ ಫಾರ್ಮಲ್ಲಿ ನಿಮಗೆ ಸ್ವಲ್ಪ ಸ್ಮೆಲ್ ಡೆನ್ಸ್ ಆಗಿರುತ್ತೆ. ಕೆಲವರಿಗೆ ಇದು ಇಷ್ಟ ಆಗದೆ ಹೋಗ್ಬೋದು. ಬಟ್ ನಾನು ಹೇಳೋದೇನೆಂದರೆ ಅನ್ರಿಫೈನ್ಡ್ ಫಾರ್ಮಲ್ಲಿ ಅಂಥ ಸ್ಟ್ರಾಂಗ್ ಸ್ಮೆಲ್ ಏನೂ ಇರೋದಿಲ್ಲ, ಮ್ಯಾನೇಜಬಲ್ ಸ್ಮೆಲ್ ಇರುತ್ತೆ. ಒಳ್ಳೆಯದು, ನ್ಯೂಟ್ರಿಯೆಂಟ್ಸ್ ಎಲ್ಲ ಹಾಗೇ ಇರುತ್ತೆ, ರಿಚ್ನೆಸ್ ಆಗಿರುತ್ತೆ ಅಂತ ವಿಷಯ ಬಂದಾಗ ನಮಗೆ ಅದೆಲ್ಲ ಮ್ಯಾಟ್ರ್ ಆಗೋದಿಲ್ಲ. ಯಾಕಂತಂದರೆ ನಾನು ಕೂಡ ಇದನ್ನು ಪರ್ಸ್ನಲಿ ನನ್ನ ಪ್ರೆಗ್ನೆನ್ಸಿ ಜರ್ನಿಯಲ್ಲಿ ಇದನ್ನು ಯೂಸ್ ಮಾಡಿದ್ದೀನಿ ಸ್ಟ್ರೆಚ್ ಮಾರ್ಕ್ಸ್ಗೋಸ್ಕರ. ನನಗೂ ಕೂಡ ಸ್ಟ್ರೆಚ್ ಮಾರ್ಕ್ಸ್ ತುಂಬಾ ನೋಟಿಸಬ್ಲಿ ಕಡಿಮೆ ಆಗಿತ್ತು, ಅಂದರೆ ಬರಲೇ ಇಲ್ಲ ಅಂತ ಹೇಳ್ಬೋದು ಕಂಪ್ಯಾರಿಟಿವ್ಲಿ ಫಸ್ಟ್ ಪ್ರೆಗ್ನೆನ್ಸಿಗೂ ಸೆಕೆಂಡ್ ಪ್ರೆಗ್ನೆನ್ಸಿಗೂ. ಬಟ್ ನಾನು ಒಂದು ನೋಟಿಸ್ ಮಾಡಿರೋದೇನಂತಂದರೆ ಇದೊಂದು ವೆಲ್ ನೋನ್ ಪ್ರಾಡಕ್ಟ್. ನಾವು ಇದನ್ನು ಸುಮಾರಷ್ಟು ಪ್ರಾಡಕ್ಟ್ಸ್ಗಳಲ್ಲಿ ನೋಡಿರ್ತೀವಿ, ಇದರ ಹೆಸರನ್ನು ಕೇಳಿರ್ತೀವಿ. ಬಟ್ ಇದನ್ನು ಸೋಷಿಯಲಿ ಅಂಡರ್ ರೇಟೆಡ್ ಪ್ರಾಡಕ್ಟ್ ಅಂತಲೇ ಹೇಳ್ಬೋದು. ಯಾಕಂತಂದರೆ ಇದು ಎಷ್ಟೊಂದು ಜನಕ್ಕೆ ಗೊತ್ತೇ ಇಲ್ಲ, ಅವೇರ್ನೆಸ್ ಇಲ್ಲ, ಎಷ್ಟೊಂದು ಜನ ಇದನ್ನು ರಾ ಫಾರ್ಮಲ್ಲಿ ಯೂಸ್ ಮಾಡೋದೇ ಇಲ್ಲ. ಇದನ್ನು ಹೇರ್ ಮಾಸ್ಕ್ ಆಗಿರ್ಬೋದು, ಸ್ಕ್ಯಾಲ್ಪ್ ಟ್ರೀಟ್ಮೆಂಟ್ ಪ್ರಾಡಕ್ಟ್ಸ್ಗಳಾಗಿರ್ಬೋದು, ಅಥವಾ ಕ್ರೀಮ್ಗಳಲ್ಲಿ, body lotion, moisturiser, lipstick, lip gloss, ಹಾಗೆಯೇ ಸ್ಟ್ರೆಚ್ ಮಾರ್ಕ್ಸ್ ಕ್ರೀಮ್, ಬೇಬಿ ಪ್ರಾಡಕ್ಟ್ಸ್ಗಳು, ಫುಡ್ ಕ್ರೀಮ್ಗಳು, ಈ ಕ್ರ್ಯಾಕ್ ಕ್ರೀಮ್ಗಳೆಲ್ಲ ಬರುತ್ತಲ್ಲ ಆ ಥರ ಕ್ರೀಮ್ಗಳಲ್ಲಿ ಅಥವಾ ಸೋಪ್ಗಳಲ್ಲೂ ಕೂಡ ಇದನ್ನು ತುಂಬ ಹೇರಳವಾಗಿ ಬಳಸ್ತಾರೆ. ಗ್ಲೋಬಲಿ ಇದನ್ನು ಯೂಸ್ ಮಾಡ್ತಾರೆ.
ಬಟ್ ಅವೇರ್ನೆಸ್ ಇಲ್ಲದೆ ಇರೋ ಕಾರಣಕ್ಕೆ ಇದನ್ನು ರಾ ಫಾರ್ಮಲ್ಲಿ ಯಾರು ಅಷ್ಟೊಂದು ಜನ ಯೂಸ್ ಮಾಡಲ್ಲ. ಕೆಲವೊಬ್ಬರಷ್ಟೇ ಇದ್ರ ಬಗ್ಗೆ ತಿಳ್ಕೊಂಡು ಯೂಸ್ ಮಾಡ್ತಿರ್ತಾರೆ. ಇದನ್ನು ಬೇಬಿ ಮತ್ತು ಪ್ರೆಗ್ನೆನ್ಸಿ ಸೇಫ್ ಪ್ರಾಡಕ್ಟ್ ಅಂತಲೇ ಹೇಳ್ಬೋದು. ನೀವು ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡವ್ರವರೆಗೂ ಕೂಡ ಯಾವುದೇ ಸೈಡ್ ಎಫೆಕ್ಟ್ಸ್ ಇಲ್ಲದೆ ಇದನ್ನು ಯೂಸ್ ಮಾಡ್ಬೋದು. ಇವತ್ತಿನ ವಿಡಿಯೋದಲ್ಲಿ ಇದರ ಅದ್ಭುತವಾದ ಬೆನಿಫಿಟ್ಸ್ಗಳೇನು, ಇದರಿಂದ ಏನೇನೆಲ್ಲ ಮಾಡ್ಬೋದು ಅಂತ ತಿಳ್ಕೊಳ್ಳೋಣ. ನಾಳೆಯಿಂದ ನೀವು ಕೂಡ ಇದನ್ನು ಯೂಸ್ ಮಾಡಬೇಕು. ಓಕೆ, ಇದರಲ್ಲಿ ವೈಟಮಿನ್ ಎ ಇ ಎಫ್ ಇರೋದ್ರಿಂದ ಇದು ಸ್ಕಿನ್ಗೆ ತುಂಬ ಅಂದರೆ ತುಂಬ ಒಳ್ಳೆಯದು. ಈವನ್ ಕೂದಲಿಗೂ ಕೂಡ ಸ್ಕ್ಯಾಲ್ಪಿಗೂ ಕೂಡ ತುಂಬಾ ಒಳ್ಳೆಯದು. ಇದರಲ್ಲಿ ಆ್ಯಂಟಿ ಇನ್ಫ್ಲಮೇಟರಿ ಪ್ರಾಪರ್ಟೀಸ್ ಹಾಗೆಯೇ ಹೀಲಿಂಗ್ ಪ್ರಾಪರ್ಟೀಸ್ ಇರೋದ್ರಿಂದ ಇದು ಸ್ಕಿನ್ನನ್ನು ರಿಪೇರ್ ಮಾಡುತ್ತೆ. ಸ್ಕಿನ್ ಬ್ಯಾರಿಯರನ್ನು ಸ್ಟ್ರಾಂಗ್ ಮಾಡಿ ಹೀಲ್ ಮಾಡೋದಕ್ಕೆ ಇದು ಹೆಲ್ಪ್ ಮಾಡುತ್ತೆ. ಅಷ್ಟೇ ಅಲ್ಲದೆ ಇದರಲ್ಲಿ ಎಸೆನ್ಷಿಯಲ್ ಫ್ಯಾಟಿ ಆಸಿಡ್ಸ್ ಇದೆ. ಹಾಗಾಗಿ ಇದು ಸೂಪರ್ ಡೂಪರ್ ಮಾಯಿಶ್ಚರೈಸರ್ ಆಗಿ ವರ್ಕ್ ಆಗುತ್ತೆ. ಮೊದಲನೇ ಬೆನಿಫಿಟ್ ಬಂದು ಮಾಯಿಶ್ಚರೈಸೇಷನ್. ಡೀಪ್ ಆಗಿ ಇದು ಸ್ಕಿನ್ನನ್ನು ಮಾಯಿಶ್ಚರೈಸ್ ಮಾಡಿ ಸ್ಕಿನ್ನನ್ನು ಸೂದ್ ಮಾಡೋದಕ್ಕೆ ಇದು ಹೆಲ್ಪ್ ಮಾಡುತ್ತೆ. ಇನ್ನೊಂದೇನೆಂದರೆ ಕೆಲವೊಬ್ಬರಿಗೆ ಡ್ರೈ ಸ್ಕಿನ್ ಪ್ರಾಬ್ಲಮ್ ಇರುತ್ತೆ, ಇರಿಟೇಟೆಡ್ ಸ್ಕಿನ್ ಪ್ರಾಬ್ಲಮ್ ಇರುತ್ತೆ. ಅಂಥ ಕಂಡೀಷನ್ ಇರೋರಿಗೆ like eczema, psoriasis, dry patches ಆಗ್ತಿರುತ್ತೆ ಅಲ್ಲಲ್ಲಿ, ಅಂಥವ್ರಿಗೆ ಇದು ತುಂಬ ಅಂದರೆ ತುಂಬಾ ಒಳ್ಳೆಯದು. ಅವರಿಗೆ ಆ ಇಚ್ಚಿನೆಸ್ ಅಥವಾ ಆ ಇರಿಟೇಷನನ್ನು ಕಡಿಮೆ ಮಾಡೋದಕ್ಕೆ, ಸ್ಕಿನ್ನನ್ನು ಸೂದ್ ಮಾಡಿ ಕಾಮ್ ಡೌನ್ ಮಾಡೋದಕ್ಕೆ ಇದು ತುಂಬ ಅಂದರೆ ತುಂಬಾ ಹೆಲ್ಪ್ ಮಾಡುತ್ತೆ. ಇನ್ನೊಂದು ಬೆನಿಫಿಟ್ಸ್ ಏನಂದರೆ ಆ್ಯಂಟಿ ಏಜಿಂಗ್ ಪ್ರಾಪರ್ಟೀಸ್. ಯಾರಿಗೆ ಇಷ್ಟ ಇರಲ್ಲ ಹೇಳಿ ಆ್ಯಂಟಿ ಏಜಿಂಗ್ ಪ್ರಾಪರ್ಟೀಸ್ ಇರೋ ಕ್ರೀಮನ್ನು ಯೂಸ್ ಮಾಡೋದ್ರಿಂದ ಈ ರಿಂಕಲ್ಸ್ ಎಲ್ಲ ಕಡಿಮೆ ಆಗುತ್ತೆ, ಫೈನ್ ಲೈನ್ಸ್ ಕಡಿಮೆ ಆಗುತ್ತೆ, ಒಂದು ಸ್ವಲ್ಪ ಯಂಗಾಗಿ ಕಾಣ್ತೀವಿ ಅಂದರೆ ಎಲ್ರಿಗೂ ಇಷ್ಟ ಆಗುತ್ತೆ. ಆ ಪ್ರಾಪರ್ಟೀಸ್ ಇದರಲ್ಲಿ ಇರೋದ್ರಿಂದ ಇದನ್ನು ಸ್ಕಿನ್ ಕೇರ್ ಪ್ರಾಡಕ್ಟ್ಸ್ಗಳಲ್ಲಿ ಹೇರಳವಾಗಿ ಬಳಸ್ತಾರೆ. ಸ್ಕಿನ್ನನ್ನು ಯಂಗಾಗಿ ಮಾಡೋದಕ್ಕೆ ಇದು ತುಂಬಾ ಒಳ್ಳೆಯದು. ಹಾಗೆಯೇ ಇದು ವೂಂಡನ್ನು ಹೀಲ್ ಮಾಡೋದಕ್ಕೆ, ವೂಂಡ್ ಅಂದರೆ ಹಸಿ ಗಾಯದ ಮೇಲೆ ಇದನ್ನು ಹಾಕಬಾರ್ದು, ಸ್ವಲ್ಪ ಹೀಲ್ ಆಗ್ತಾ ಬಂದಾಗ ಅದರ ಮೇಲೆ ಇದನ್ನು ಹಚ್ಬೋದು. ಈವನ್ ಸುಟ್ಟ ಗಾಯಗಳು ಕೂಡ ಹಸಿ ಗಾಯದ ಮೇಲೆ ಹಾಕಬಾರ್ದು. ಎಗೇನ್ ಅದು ಒಣಗ್ತಾ ಬಂದಿದೆ, ಅದರ ಮೇಲೆ ಒಂದು ಲೇಯರ್ ಸ್ಕಿನ್ ಬರ್ತಾ ಇದೆ ಅನ್ನುವಾಗ ಇದನ್ನು ಯೂಸ್ ಮಾಡ್ಬೋದು. ಅದು ಮಾಡೋದ್ರಿಂದ ಸ್ಕಾರ್ ಉಳ್ಕೊಳ್ಳೋದಕ್ಕೆ ಇದು ಬಿಡೋದಿಲ್ಲ, ಅಂದರೆ ತುಂಬಾ ನೋಟಿಸಬ್ಲಿ ಕಡಿಮೆ ಮಾಡುತ್ತೆ ಅಂತ ಹೇಳ್ಬೋದು. ಕೆಲವೊಂದು ಗಾಯಗಳ ಮೇಲೂ ಕೂಡ ಅದು ಗಾಯ ಆಗಿ ಒಣಗಿದ ಮೇಲೆ ಕಲೆಗಳು ಉಳ್ಕೊಳ್ಳುತ್ತೆ, ಅದನ್ನು ಕಡಿಮೆ ಮಾಡೋದಕ್ಕೆ ಇದು ಹೆಲ್ಪ್ ಮಾಡುತ್ತೆ. ಗಾಯ ಬೇಗ ಹೀಲ್ ಆಗುತ್ತೆ ಕೂಡ. ಹೀಲಿಂಗ್ ಪ್ರಾಪರ್ಟೀಸ್ ಇದರಲ್ಲಿರೋದ್ರಿಂದ ಸ್ಕಿನ್ನನ್ನು ರಿಪೇರ್ ಮಾಡಿ ಬೇಗನೆ ಗಾಯ ಹೀಲ್ ಆಗೋದಕ್ಕೆ ಇದು ಸಹಾಯ ಮಾಡುತ್ತೆ. ಇದರಲ್ಲಿ ನ್ಯಾಚುರಲ್ ಸನ್ ಪ್ರೊಟೆಕ್ಷನ್ ಇರುತ್ತೆ. ಇದರಲ್ಲಿ ಎಸ್ ಪಿ ಎಫ್ ಫಿಫ್ಟಿ ಆ ರೇಂಜಿಗೆಲ್ಲ ಸನ್ ಪ್ರೊಟೆಕ್ಷನ್ ಇರೋದಿಲ್ಲ, ಕಡಿಮೆ ಇರುತ್ತೆ. ಆದರೂ ಕೂಡ ನಿಮಗೆ ಒಂದು ಲೆವೆಲ್ಗೆ ಪ್ರೊಟೆಕ್ಷನನ್ನು ಪಡೆಯೋದಕ್ಕೆ ಇದು ಸ್ವಲ್ಪ ಹೆಲ್ಪ್ ಮಾಡುತ್ತೆ ಅಂತ ಹೇಳ್ಬೋದು. ಇನ್ನು ಹೇರ್ಗೆ ಇದು ಯಾವ ರೀತಿಯಾಗಿ ಬೆನಿಫಿಟ್ಸ್ ಕೊಡುತ್ತೆ ಅಂತ ನೋಡೋಣ. ಕೆಲವೊಬ್ಬರಿಗೆ ಡ್ಯಾಮೇಜ್ ಆಗಿರುತ್ತೆ ಹೇರು, ಸ್ಕ್ಯಾಲ್ಪ್ ಇರಿಟೇಷನ್ ಇರುತ್ತೆ, ತುಂಬ ಹೇರೆಲ್ಲ ಡ್ರೈ ಆಗಿರುತ್ತೆ, ಅಂಥವರು ಕೂಡ ಇದನ್ನು ಹೇರ್ಗೆ ಅಪ್ಲೈ ಮಾಡ್ಕೋಬೋದು. ಅದು ಯಾವ ರೀತಿ ಅಪ್ಲೈ ಮಾಡೋದು ಅದನ್ನೆಲ್ಲ ನಾನು ಕೊನೆಯಲ್ಲಿ ಹೇಳ್ತೀನಿ. ಇದನ್ನು ಅಪ್ಲೈ ಮಾಡೋದ್ರಿಂದ ಆ ಡ್ಯಾಮೇಜ್ ಹೇರು ಕೂಡ ರಿಪೇರ್ ಆಗುತ್ತೆ, ಹೇರು ಟೆಕ್ಸ್ಚರ್ ಸ್ಮೂತ್ ಆಗುತ್ತೆ, ಶೈನಿಯರ್ ಆಗುತ್ತೆ ಅಂತ ಹೇಳ್ಬೋದು. ಸ್ಪ್ಲಿಟ್ ಎಂಡ್ಸ್ ಇರುತ್ತೆ, ಫ್ರಿಝಿನೆಸ್ ಇರುತ್ತೆ, ಡ್ಯಾಂಡ್ರಫ್ ಇದ್ದರೆ, ಇಚ್ಚಿನೆಸ್ ಇದ್ದರೆ, ಸ್ಕಿನ್ ಇನ್ಫ್ಲಮೇಷನ್ ಅಂತ ಹೇಳ್ತೀವಿ, ಅದು ಪ್ರಾಬ್ಲಮ್ಸ್ ಇದ್ದವರು ಇದನ್ನು ಸ್ಕ್ಯಾಲ್ಪಿಗೂ ಕೂಡ ಅಪ್ಲೈ ಮಾಡ್ಬೋದು.
ಒಂದು ಕ್ಯಾರಿಯರ್ ಆಯಿಲ್, ಯಾವುದಾದ್ರೂ ಕೋಕೋನಟ್ ಆಯಿಲ್ ಅಥವಾ ಆಲ್ಮಂಡ್ ಆಯಿಲ್, ನೀವು ಯಾವ ಆಯಿಲ್ ಯೂಸ್ ಮಾಡ್ತೀರಾ ಅದರ ಜೊತೆ ಇದನ್ನು ಮಿಶ್ರಣವನ್ನು ಮಾಡಿ ಅದನ್ನು ಸ್ಕ್ಯಾಲ್ಪಿಗೆ you apply ಮಾಡಿ ಆಮೇಲೆ ನೀವು ಇದನ್ನು ವಾಶ್ ಮಾಡೋದ್ರಿಂದ ಸ್ಕ್ಯಾಲ್ಪಿನ ಪ್ರಾಬ್ಲಮ್ಸ್ಗಳು ಕೂಡ ತುಂಬಾ ನೋಟಿಸಬ್ಲಿ ಕಡಿಮೆ ಆಗುತ್ತೆ. ಕೆಲವೊಬ್ಬರು ಪದೇ ಪದೇ ಇವಾಗ ಹೀಟ್ ಟ್ರೀಟ್ಮೆಂಟ್ ಮಾಡ್ಕೊಳ್ತಿರ್ತಾರೆ, ಸ್ಟ್ರೈಟ್ನಿಂಗ್ ಮಾಡ್ತಿರ್ತಾರೆ ಅಥವಾ ಬಿಸಿಲಿಗೆ ಹೋಗ್ತಾ ಇರ್ತಾರೆ, ಅವಾಗವಾಗ ಹೀಟ್ಗೆ ಎಕ್ಸ್ಪೋಸ್ ಆಗ್ತಾ ಇರ್ತಾರೆ. ಹಾಗಾಗಿ ಅಂಥವ್ರು ಕೂಡ ಇದನ್ನು ಯೂಸ್ ಮಾಡೋದ್ರಿಂದ ಇದು ಕೂದಲಿಗೆ ಒಂದು ಶೀಲ್ಡ್ ರೀತಿಯಾಗಿ ವರ್ಕ್ ಆಗುತ್ತೆ, ಪ್ರೊಟೆಕ್ಷನನ್ನು ಕೊಡುತ್ತೆ, ಹೀಟಿಂದ ಇದು ಡ್ಯಾಮೇಜ್ ಆಗದೆ ಇರೋ ಥರ ನೋಡ್ಕೊಳ್ಳುತ್ತೆ. ನೋಡಿ, ಇದು ಈ ರೀತಿಯಾಗಿರುತ್ತೆ. ನಾನಿದು ಟೂ ಹಂಡ್ರೆಡ್ ಗ್ರಾಮ್ನ ಒಂದು ಡಬ್ಬ ತೊಗೊಂಡಿದ್ದೀನಿ. ಇದು ಹಂಡ್ರೆಡ್ ಗ್ರಾಮಲ್ಲೂ ಕೂಡ ಅವೈಲೇಬಲ್ ಇರುತ್ತೆ. ಇದಕ್ಕೆ ನಾನೊಂದು ಆಲ್ಮೋಸ್ಟ್ ಫೋರ್ ಹಂಡ್ರೆಡ್ ರುಪೀಸ್ ಕೊಟ್ಟಿದ್ದೀನಿ. ಹಂಡ್ರೆಡ್ ಗ್ರಾಮ್ದಾದರೆ ನಿಮಗೆ ಅದು ಕೂಡ ಸುಮಾರು ಕ್ವಾಂಟಿಟಿಯಲ್ಲಿ ಸಿಗುತ್ತೆ, ನಿಮಗೆ ಸುಮಾರಷ್ಟು ದಿನ ಯೂಸ್ ಮಾಡೋದಕ್ಕಾಗುತ್ತೆ. ಅದೊಂದು ನಿಮಗೆ ಟೂ ಹಂಡ್ರೆಡ್ ಒಳಗಡೆನೇ ಸಿಗುತ್ತೆ ಅಂತ ಹೇಳ್ಬೋದು. ಬೇರೆ ಬೇರೆ ಬ್ರ್ಯಾಂಡ್ಗಳಲ್ಲಿ ಇದು ಅವೈಲೇಬಲ್ ಇರುತ್ತೆ. ಈ ಈ ಪ್ರಾಡಕ್ಟ್ನ ಲಿಂಕ್ ಬೇಕಿದ್ರೆ ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಚೆಕ್ ಮಾಡ್ಬೋದು. ನೋಡಿ, ಇದು ಈ ರೀತಿಯಾಗಿರುತ್ತೆ. ಇದು ಆಫ್ ವೈಟ್ ಕಲರ್, ಐವರಿ ಕಲರಲ್ಲಿದೆ. ತೋರಿಸ್ತೀನಿ ರೀ. ಇದು ಟೆಕ್ಸ್ಚರ್ ಸ್ವಲ್ಪ ತಿಕ್ಕಾಗಿರುತ್ತೆ. ಇದು ರೂಮ್ ಟೆಂಪ್ರೇಚರಲ್ಲಿ ನಿಮಗೆ ಮೆಲ್ಟ್ ಆಗೋದಿಲ್ಲ. ಆಮೇಲೆ ಹೀಟ್ ಇದ್ದರೆ, ತುಂಬ ಬಿಸಿಲಿದ್ದಾಗಲೂ ಕೂಡ ಇದು ಮೆಲ್ಟ್ ಆಗೋದಿಲ್ಲ. ಇದೇ ರೀತಿಯಾಗಿರುತ್ತೆ, ಗಟ್ಟಿಯಾಗಿರುತ್ತೆ. ನೋಡಿ, ಇದು ಈ ರೀತಿಯಾಗಿದೆ, ಕಾಣ್ತಾ ಇದೆಯಾ? ನೋಡಿ, ಇದು ಈ ರೀತಿಯಾಗಿ ಬರುತ್ತೆ. ಇದನ್ನು ಅಪ್ಲೈ ಮಾಡುವಾಗ ಸ್ವಲ್ಪ ಈ ಥರ ರಬ್ ಮಾಡಿದ್ರೆ ಈ ಥರ ರಬ್ ಮಾಡಿದ್ರೆ ಈ ಥರ ಮೆಲ್ಟ್ ಆಗುತ್ತೆ, ಈಸಿಯಾಗಿ ಮೆಲ್ಟ್ ಆಗುತ್ತೆ. ನೋಡಿ, ಈ ರೀತಿಯಾಗಿ ಇದನ್ನು ನೀವು ಈಸಿಯಾಗಿ ಅಪ್ಲೈ ಮಾಡ್ಬೋದು. ತುಂಬಾ ಒಳ್ಳೆ ಮಾಯಿಶ್ಚರೈಸರ್ ಇದು. ಇದನ್ನು ಮಕ್ಕಳಿಗೂ ಕೂಡ ನೀವು ಮಾಯಿಶ್ಚರೈಸರ್ ಆಗಿ ಹೀಗೇನೆ ಯೂಸ್ ಮಾಡ್ಬೋದು. ಇದು ಸ್ವಲ್ಪ ಸ್ಟಿಕ್ಕಿ ಆಗಿರುತ್ತೆ, ಸ್ವಲ್ಪ ತಿಕ್ಕಿರೋದ್ರಿಂದ ಇದು ಸ್ಟಿಕ್ಕಿ ಆಗಿರುತ್ತೆ. ಇದ್ರ ಜೊತೆ ನೀವು ಕೋಕೋನಟ್ ಆಯಿಲನ್ನು ಮಿಕ್ಸ್ ಮಾಡಿ ಸ್ವಲ್ಪ ಮೆಲ್ಟ್ ಮಾಡಿಕೊಂಡು ಡಬಲ್ ಬಾಯ್ಲರ್ ಮೆಥಡ್ ಯೂಸ್ ಮಾಡಿ ನೀವು ಇದನ್ನು ಮೆಲ್ಟ್ ಮಾಡ್ಕೋಬೋದು. ಆ ರೀತಿಯಾಗಿ ನೀವು ಇದನ್ನು ಯೂಸ್ ಮಾಡ್ಬೋದು. ಮತ್ತು ಇದರಲ್ಲಿ ಲಿಪ್ ಬಾಮ್ಗಳನ್ನು ಮಾಡ್ಬೋದು, ಮಾಯಿಶ್ಚರೈಸರ್ಗಳನ್ನು ಮಾಡ್ಬೋದು, ಹ್ಯಾಂಡ್ ಆ್ಯಂಡ್ ಫುಟ್ ಕ್ರೀಮ್ ಅಥವಾ ಕ್ಯುಟಿಕಲ್ ಕ್ರೀಮ್ ಅಥವಾ ಹೇರ್ ಮಾಸ್ಕ್, ಇದನ್ನೆಲ್ಲ ನಾವೇ ಡಿ ಐ ವೈ ಮನೆಯಲ್ಲೇ ರೆಡಿ ಮಾಡ್ಕೊಳ್ಬೋದು. ನಾನು ಮುಂದಿನ ವೀಡಿಯೋಗಳಲ್ಲಿ ಅದ್ರ ಬಗ್ಗೆ ತಿಳಿಸಿಕೊಡುವ ಪ್ರಯತ್ನವನ್ನು ಮಾಡ್ತೀನಿ. ಡಿಟೇಲ್ ರೆಸಿಪಿಯನ್ನು ಹಾಕೋದಕ್ಕೆ ಟ್ರೈ ಮಾಡ್ತೀನಿ. ಹೇರ್ಗೆ ನೀವು ಯೂಸ್ ಮಾಡೋದಾದರೆ ಇದನ್ನು ಕೊಕೊನಟ್ ಆಯಿಲ್ ಅಥವಾ ನೀವು ಯಾವ ಆಯಿಲ್ ಯೂಸ್ ಮಾಡ್ತೀರಾ, ಆಲ್ಮಂಡ್ ಆಯಿಲ್, ಅದನ್ನು ಇದ್ರ ಜೊತೆ ಸ್ವಲ್ಪ ಮಿಕ್ಸ್ ಮಾಡಿ ಆವಾಗ ಇದು ಸ್ವಲ್ಪ ತಿಳಿ ಆಗುತ್ತೆ, ಅಂದರೆ ಸ್ವಲ್ಪ ತೆಳುವಾಗುತ್ತೆ. ಆವಾಗ ನೀವು ಇದನ್ನು ಈಸಿಯಾಗಿ ಅಪ್ಲೈ ಮಾಡ್ಕೊಳ್ಬೋದು. ಆ ರೀತಿಯಾಗಿ ನೀವು ಯೂಸ್ ಮಾಡ್ಬೋದು. ಇಲ್ಲ ಇದೇ ರೀತಿಯಾಗಿ ರಾ ಫಾರ್ಮಲ್ಲಿ ಯೂಸ್ ಮಾಡ್ತೀರಾ ಅಂದರೆ ಸ್ವಲ್ಪ ತಿಕ್ಕಾಗಿರೋದ್ರಿಂದ ನಿಮಗೆ ಅಪ್ಲೈ ಮಾಡಿ ಅದನ್ನು ವಾಶ್ ಮಾಡೋದಕ್ಕೆ ಸ್ವಲ್ಪ ಕಷ್ಟ ಆಗ್ಬೋದು. ಹಾಗಾಗಿ ನೀವು ಇದಕ್ಕೆ ಕ್ಯಾರಿಯರ್ ಆಯಿಲನ್ನು ಮಿಕ್ಸ್ ಮಾಡಿಕೊಂಡು ನೀವು ಯೂಸ್ ಮಾಡ್ಕೊಳ್ಬೋದು. ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೊಳ್ತೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ನೀವು ನಿಮ್ಮ ಕಾಳಜಿ ಮಾಡೋರಿಗೆ ಇದನ್ನ ಖಂಡಿತವಾಗ್ಲೂ ಕಳಿಸ್ಕೊಡಿ, ಅವ್ರಿಗೂ ಕೂಡ ಹೆಲ್ಪ್ ಆಗಲಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೆ ಮತ್ತೆ ಒಳ್ಳೊಳ್ಳೆ ಕಾಂಟೆಂಟ್ಗಳೊಂದಿಗೆ ಸಿಗ್ತಾನೆ ಇರೋಣ. ಅಲ್ಲಿ ತನಕನೂ ಟೇಕ್ ಕೇರ್, ಬಾಯ್ ಬಾಯ್.